ನಿಮ್ಮ ಮನೆಯಲ್ಲಿ ಮದುವೆ ಸಮಾರಂಭ, ಹುಟ್ಟುಹಬ್ಬ, anniversary ಬಂದಿದೆಯಾ? ಅದಕ್ಕೆ ಏನು ಕೊಡುವುದೆಂದು ಯೋಚಿಸುತ್ತಿದ್ದೀರಾ ರಿಟರ್ನ್ ಗಿಫ್ಟಾಗಿ? ನಾನು ವೆಂಕಟರಮಣ ಹೆಗಡೆ, ಪ್ರೊಪ್ರೈಟ್ರು, Shri Rajarajeshwari Jewellers, ಶಿರ್ಸಿಯಿಂದ. ನಾವು ಈಗಾಗಲೇ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಮದುವೆ, anniversary, ಹುಟ್ಟುಹಬ್ಬ, ಶ್ರಷ್ಠಬ್ದಿ ಈ ಥರ ಸಮಾರಂಭಗಳಿಗೆ ಕಸ್ಟಮೈಸ್ಡ್ ಆಗಿ ತುಂಬ ಗಿಫ್ಟ್ಗಳನ್ನು ಕೊಟ್ಟಿದ್ದೇವೆ. ನಮ್ಮ GIFT ಅಂದರೆ ಶುದ್ಧ ಬೆಳ್ಳಿಯದ್ದು, 999 ಸಿಲ್ವರ್ನಿಂದ ಮಾಡಿದಂಥ ಶುದ್ಧ ಬೆಳ್ಳಿಯ ಫೋಟೋ ಫ್ರೇಮ್. ಇದನ್ನು ನೀವು ಲಕ್ಸುರಿಯಾಗಿ ನಿಮ್ಮ ಎಲ್ಲ ಸಮಾರಂಭಗಳಿಗೂ ಕೊಡಬಹುದು. ಇದರ ಬಗ್ಗೆ ಆಸಕ್ತಿ ಇದ್ದಲ್ಲಿ ಅಥವಾ ನಿಮಗೆ ಕೊಂಡುಕೊಳ್ಳಬೇಕಿದ್ದಲ್ಲಿ ನಮ್ಮ ವಾಟ್ಸಪ್ ಸಂಖ್ಯೆಗೆ ವಾಟ್ಸಪ್ ಮಾಡಿ ಅಥವಾ ಕರೆ ಮಾಡಿ.